ತಾಲೂಕಿನ ಮುಗುಳುವಳ್ಳಿ ಗ್ರಾಮದಲ್ಲಿ ಕೆಎಸ್ಆರ್ಟಿಸಿ ಬಸ್ಗಳನ್ನು ನಿಲುಗಡೆ ಮಾಡುತ್ತಿಲ್ಲವೆಂದು ಗ್ರಾಮಸ್ಥರು ರಸ್ತೆ ತಡೆ ನಡೆಸಿದ್ದಾರೆ. ಗ್ರಾಮದ ಮೂಲಕ ಚಿಕ್ಕಮಗಳೂರಿಗೆ ಹಾಸನ, ಬೆಂಗಳೂರು, ಮೈಸೂರಿನಿಂದ ಪ್ರತಿನಿತ್ಯ ನೂರಾರು ಬಸ್ಗಳು ಸಂಚಾರ ನಡೆಸುತ್ತಿವೆ. ಆದರೆ ಗ್ರಾಮದಲ್ಲಿ ಬಸ್ ನಿಲುಗಡೆ ಇಲ್ಲದಿರುವುದರಿಂದ ಪ್ರತಿನಿತ್ಯ ಕೆಲಸಕ್ಕೆ ತೆರಳುವವರಿಗೆ, ವಿದ್ಯಾರ್ಥಿಗಳಿಗೆ ತೊಂದರೆಯಾಗ್ತಿದೆ. ಅಲ್ಲದೆ ಸರ್ಕಾರ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ನೀಡಿದೆ. ಇದರಿಂದ ಗ್ರಾಮದ ಮಹಿಳೆಯರಿಗೆ ಯಾವುದೇ ಪ್ರಯೋಜನ ಆಗುತ್ತಿಲ್ಲವೆಂದು ರಸ್ತೆ ತಡೆ ನಡೆಸಿ ಅಧಿಕಾರಿಗಳು ಸ್ಥಳಕ್ಕೆ ಬರುವವರೆಗೂ ರಸ್ತೆ ಬಿಡುವುದಿಲ್ಲ ಎಂದು ಪಟ್ಟು ಹಿಡಿದು ಗ್ರಾಮಸ್ಥರು ಕುಳಿತಿದ್ದಾರೆ. ಹೀಗಾಗಿ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಉಂಟಾಯಿತು. ಅಲ್ಲದೆ ವೇಗದೂತ ಬಸ್ಗಳನ್ನು ಗ್ರಾಮದಲ್ಲಿ ನಿಲುಗಡೆ ನೀಡುತ್ತಿಲ್ಲವೆಂದು ಕೆಎಸ್ಆರ್ಟಿಸಿ ಅಧಿಕಾರಿಗಳು ಆದೇಶಿಸಿದರೂ ಚಾಲಕ ಹಾಗೂ ನಿರ್ವಾಹಕರು ಇದನ್ನ ಪಾಲಿಸುತ್ತಿಲ್ಲ ಎಂದು ಗ್ರಾಮಸ್ಥರು ಆರೋಪಿಸಿದರು. ನಂತರ ಸ್ಥಳಕ್ಕೆ ಆಗಮಿಸಿದ ಚಿಕ್ಕಮಗಳೂರು ತಹಶೀಲ್ದಾರ್ ಹಾಗೂ ಕೆಎಸ್ಆರ್ಟಿಸಿ ಅಧಿಕಾರಿಗಳು ಗ್ರಾಮಸ್ಥರ ಮನವೊಲಿಸಿ ಬಸ್ ನಿಲುಗಡೆಯ ಭರವಸೆ ನೀಡಿದ ಬಳಿಕ ಗ್ರಾಮಸ್ಥರು ರಸ್ತೆ ತಡೆ ಕೈಬಿಟ್ಟಿದ್ದಾರೆ.
ಮುಗುಳುವಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಶಾಲಾ ಮಕ್ಕಳುಗಳಿಗೆ, ಹಿರಿಯ ನಾಗರಿಕರುಗಳಿಗೆ, ಹೆಣ್ಮಕ್ಳುಗಳಿಗೆ ಶಾಲೆಯಲ್ಲಿ ಈ ರಸ್ತೆಯಲ್ಲಿ ಬಸ್ಗಳು ನಿಲ್ಲಿಸ್ತಿಲ್ಲ ಅನ್ನೋ ಕಾರಣಕ್ಕೆ ನಾವು ಇವತ್ತು ಮನವಿ ಕೊಟ್ಟಿದ್ವಿ. ಈ ಹಿಂದೆ ಮನವಿ ಕೊಟ್ಟಿದ್ವಿ. ಹಿರಿಯ ಅಧಿಕಾರಿಗಳು ಆದೇಶ ಹೊರಡಿಸಿ ಇಲ್ಲಿ ನಿಲ್ಲಿಸ್ಬೇಕಂತ ಹೇಳಿದ್ರು ಸಿಬ್ಬಂದಿ ವರ್ಗದವರು ಅಲ್ಲಿ ಬಸ್ ನಿಲ್ಲಿಸ್ತಾ ಇರಲಿಲ್ಲ. ಆ ಕಾರಣಕ್ಕೆ ಇವತ್ತು ರಸ್ತೆ ತಡೆಯನ್ನ ಚ- ಮಾಡ್ತಾ ಇದ್ವಿ. ಸರ್ಕಾರ ಹೇಳುತ್ತೆ ಸರ್ಕಾರ ಹೇಳುತ್ತೆ ನನಗೆ ಸರ್ಕ ಮಹಿಳೆಯರಿಗೆ ಆ ರೀತಿ ಅನುಕೂಲ ಮಾಡಿಕೊಡ್ತಾ ಇದೀವಿ, ಈ ರೀತಿ ಅನುಕೂಲ ಮಾಡಿಕೊಡ್ತಾ ಇದೀವಿ ಅಂತ ಹೇಳುತ್ತೆ. ಆದ್ರೆ ಮಹಿಳೆಯರಿಗೆ ನಿಜವಾಗ್ಲೂ ಇಲ್ಲಿ ತ- ಸಮಸ್ಯೆ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ಇದು ಮಾಡ್ತಿದೀವಿ. ದಯವಿಟ್ಟು ಇವತ್ತು ಏನು ಬಂದ್ ರಸ್ತೆ ತ- ತಡೆಗೆ ಮಾಡ್ತಾ ಇದೀವಿ, ಆ ರಸ್ತೆ ತಡೆಯನ್ನೇ ಯಶಸ್ವಿಯಾಗಿದೆ.
ಬಸ್ ನಿಲುಗಡೆಗೆ ರಸ್ತೆ ತಡೆ ಚಳವಳಿ ಮಾಡೋಂಥ ಅನಿವಾರ್ಯತೆನ ಈ K S R T C ಡಿಪಾರ್ಟ್ಮೆಂಟ್ನವ್ರು ಮಾಡಿದ್ದಾರೆ. ನಾವು ಭಾಳಷ್ಟು ಸಾರಿ ಬಸ್ ನಿಲುಗಡೆಗೆ ವೇಗದೂತ ಆಗಲಿ ಅಥವಾ ಬೇಲೂರು ಟು ಚಿಕ್ಕಮಗಳೂರು ಬಸ್ ಓಡಾಡೋವಾಗಲಿ ಇವೆಲ್ಲವನ್ನೂ ಇಲ್ಲಿ ನಿಲ್ಲಿಸಿ ನೀವು ಮುಂದಕ್ಕೆ ಹೋಗಿ ಅಂತೇಳಿ ಒಂದು ರಿಕ್ವೆಸ್ಟ್ ಕೊಟ್ಟಿದ್ದು ಮಾಡಿದ್ದು. ಆ ರಿಕ್ವೆಸ್ಟ್ ಪ್ರಕಾರ ವಿಭಾಗೀಯ ನಿಯಂತ್ರಣ ಅಧಿಕಾರಿಗಳು ಹನ್ನೊಂದನೇ ತಿಂಗಳೇ ಒಂದು ಆರ್ಡರ್ ಹೊರಡಿಸಿದ್ದಾರೆ, ಮುಗುಳುವಳ್ಳಿ ಗೇಟಲ್ಲಿ ಎಲ್ಲ ಚಿಕ್ಕಮಗಳೂರು ಡಿಪೋ ವೇಗದೂತ ಬಸ್ಗಳನ್ನ ನಿಲ್ಲಿಸಬೇಕು ಅಂತ. ಆದರೆ ಹನ್ನೊಂದು ತಿಂಗಳಿಂದ ಇಲ್ಲಿವರೆಗೂ ಜಾರಿಯಾಗಿಲ್ಲ. ಮೊನ್ನೆ ಮತ್ತೊಂದು ಸಾರಿ ನಮ್ಮ ಗ್ರಾಮಸ್ಥರೆಲ್ಲ ಹೋಗಿ ಅಲ್ಲಿ ಒಂದು ಮನವಿ ಕೊಟ್ಟು ವಿಚಾರಿಸಿದಾಗ ಒಂದು ಟಿ ಸಿ ಹಾಕ್ತೀನಿ, ನಿಮಗೆ ವ್ಯವಸ್ಥೆ ಮಾಡಿಕೊಡ್ತೀವಿ ಬಸ್ ನಿಲ್ಲಿಸೋದಕ್ಕೆ ಅಂತೇಳಿ ಹೇಳಿದರು. ಆದರೆ ನಮಗಿರೋ ಸಮಸ್ಯೆ, ಬೇಲೂರಿಂದ ಬರ್ತಕ್ಕಂಥ ಪ್ಯಾಸೆಂಜರ್ನ ಹ್ಯಾಂಡ್ ಪೋಸ್ಟಲ್ಲಿ ನಿಲ್ಲಿಸ್ತಾರೆ, ಇಲ್ಲ ಅಂದರೆ ಹಿರೇಮಗಳೂರಿಗೆ ತಗೊಂಡೋಗಿ ನಿಲ್ಲಿಸ್ತಾರೆ. ನಾವು ಹೆಂಗೆ ಬರೋದು? ಇದು ಮೊದಲನೇದು. ಎರಡನೇದು, ನೂರಾರು ವಿದ್ಯಾರ್ಥಿಗಳು ಇಲ್ಲಿಂದ ವ್ಯಾಸಂಗಕ್ಕೆ ನಗರದ ಕಡೆಗೆ ಹೋಗ್ತಾರೆ. ಆ ವಿದ್ಯಾರ್ಥಿಗಳಿಗೆ ಸಮರ್ಪಕವಾದ ಬಸ್ಸಿನ ವ್ಯವಸ್ಥೆ ಇಲ್ಲ. ಇದನ್ನು ಮನಗಂಡು ನೀವು ಈ ರೂಟಲ್ಲಿ ಹೋಗೋ ಬಸ್ಗಳನ್ನೆಲ್ಲ ನಿಲ್ಲಿಸಿ ನೋಡಿ. ಅಲ್ಲಿ ಆ ಕನಾಕ್ನಳ್ಳಿ ಹತ್ರ ನಿಲ್ಲಿಸ್ತಾರೆ, ಆ ಮಾಗಡಿ ಇದು ಎಂಥದ್ದು ಬೆಣ್ಣೂರು ಗಡಿ, ಆ ಚೆನ್ನಾಪುರ ಕರಗಡ, ಅಲ್ಲಿಂದ ಅಲ್ಲಿಗೆ ನಿಲ್ಲಿಸಿ ಹ್ಯಾಂಡ್ ಪೋಸ್ಟ್ ನಿಲ್ಲಿಸ್ತಾರೆ. ನಾವು ನಾಲ್ಕೈದು ಕಿಲೋಮೀಟ್ರ್ ದೂರದಾಗಿರೋರು ಅಲ್ಲಿಂದವ, ಈ ಕಡೆಯಿಂದ ಹತ್ತು ಕಿಲೋಮೀಟ್ರ್ ದೂರದಾಗಿರೋರು ನಮ್ಮೇ ನಿಲ್ಲಿಸಲ್ಲ. ಏನಿದು? ರಾತ್ರಿ ಹೊತ್ತು ನಮ್ಮ ಪ್ರಯಾಣಿಕರು ಬೆಂಗಳೂರಿಂದ ಆಗಲಿ, ಮೈಸೂರಿಂದ ಆಗಲಿ, ಮಂಡ್ಯದಿಂದ ಆಗಲಿ.
ಈಗ ಹದಿನೈದು ದಿವಸದಿಂದ ತಿಂಗಳಿಂದಲೂ ಒಂದು ಮನವಿ ಪತ್ರವನ್ನು ಡಿಪೋಗೆ ಹಾಗೂ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ನಿಗೆ ಎರಡಕ್ಕೂ ಅರ್ಜಿಗಳನ್ನು ಕೊಟ್ಟಿದ್ದು, ಅದಕ್ಕೆ ಸ್ಪಂದಿಸಲೇ ಇಲ್ಲ. ಯಾಕೆ ಅಂದರೆ ಇಲ್ಲಿಂದ ಸುಮಾರು ಒಂದು ಮುನ್ನೂರು ನಾನ್ನೂರು ಹುಡುಗರು ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಮುಗುಳುವಳ್ಳಿಯಿಂದ ಮುನ್ನೂರಿಂದ ನಾನ್ನೂರು ಹುಡುಗರು ಶಾಲಾ ಕಾಲೇಜುಗಳಿಗೆ ಹೋಗ್ತಾರೆ ಬೆಳಗ್ಗೆ ಒಂಬತ್ತು ಗಂಟೆಗೆ. ಒಂಬತ್ತು ಗಂಟೆ ನಂತರ ಹೋದಾಗ ಏನಾಗುತ್ತೆ, ಒಂದು ಪೀರಿಯಡ್ ಆಗಿರುತ್ತೆ. ಹಾಗಾಗಿ ಊರಿಗೆ ಒಂಬತ್ತು ಗಂಟೆಗೆ ಬಸ್ ಇದ್ರೂ ಸಹ ಆ ಒಂಬತ್ತು ಗಂಟೆಗೆ ಸರಿಯಾಗಿ ಆ ಬಸ್ಸು ಬರ್ತಾ ಇಲ್ಲ. ಏನಾದ್ರು ಕೇಳಿದ್ರೆ ಫೋನ್ ಮಾಡಿದ್ರೆ ಬಸ್ ಕೆಟ್ಟೋಗಿದೆ ಅಥವಾ ಬಸ್ಸನ್ನ ಡಿಪೋದಿಂದ ಕೊಟ್ಟಿಲ್ಲ ಅಂತೇಳಿ ಟಿ ಸಿಗಳು ಆರ್ ಕೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಮೊನ್ನೆ ಇವರು ಮಾಜಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಟಿ ಸಿ ಹತ್ರ ಮಾತಾಡಿದಾಗ ರೆಸ್ಪಾನ್ಸ್ ಇಲ್ದಂಗೆ ಒಬ್ರು ಲೇಡಿ ಹತ್ರ ಇಲ್ದಿದ್ದೇ ಎಲ್ಲ ಮಾತಾಡ್ತಾರೆ. ಹಾಗಾಗಿ ಇವತ್ತು ಸ್ಟ್ರೈಕ್ ಮಾಡೋಕ್ಕಂಥ ಒಂದು ಅನಿವಾರ್ಯತೆ ಬಂದಿದೆ. ಇವ್ರು ಏನಾದ್ರು ಗೌರ್ಮೆಂಟಿಂದ ಶಕ್ತಿ ಯೋಜನೆ ಕೊಡಲಿ, ಅದು ಮಹಿಳೆಯರಿಗೆ ಸಹಾಯ ಆಗಲಿ, ನಾವು ಬೇಡ ಅಂತ ಹೇಳಲ್ಲ. ಆದರೆ ಆ ಸಹಾಯ ಆಗೋದ್ರ ಜೊತೆಗೆ ಸಾರ್ವಜನಿಕರಿಗೆ, ಹಾಸ್ಪಿಟ್ಲಿಗೆ ಹೋಗ್ತಕ್ಕಂಥವರಿಗೆ, ಕಾಲೇಜಿಗೂ ಶಾಲಾ ಕಾಲೇಜುಗಳಿಗೆ ಹೋಗ್ತಕ್ಕಂಥವರಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ನಾನು ಈ ಮುಖಾಂತರ ಕೇಳ್ತೀನಿ. ಹಾಗೆ ಬೆಂಗಳೂರು ಮೈಸೂರಿನಿಂದ ಒತ್ತಿಲ್ದ ಹೊತ್ನಾಗೆ ಮಧ್ಯರಾತ್ರಿ ಎರಡು ಗಂಟೆ ಮೂರು ಗಂಟೆ ರಾತ್ರಿ ಬಂದಂಥ ಸಂದರ್ಭದಲ್ಲಿ ಟಿಕೆಟನ್ನು ಇಲ್ಲಿಗೆ ತಗೊಂಡ್ರುವೆ ಎಕ್ಸ್ಪ್ರೆಸ್ ಬಸ್ಗಳು ಮುಗುಳುವಳ್ಳಿಲಿ ಸ್ಟಾಪ್ ಕೊಡ್ತಾ ಇಲ್ಲ. ಇಲ್ಲ ಹ್ಯಾಂಡ್ ಪೋಸ್ಟಲ್ಲಿ ಕೊಡ್ತಾರೆ, ಇಲ್ಲ ಕರ್ಕೊಂಡೋಗಿ ಚಿಕ್ಕಮಗಳೂರ ಬಿಡ್ತಾರೆ. ಎಲ್ಲರಿಗೂ ಸ್ವಂತ ವೆಹಿಕಲ್ ಇಲ್ಲ, ಯಾರಿಗೂ ಮನೇಲಿ ಯಾರೇ ಇರೋ ಅಂಥವ್ರು ಫೋನ್ ಮಾಡ್ಕೊಂಡು ಕಾರೋ ಬೈಕೋ ತರ್ಸ್ಕೊಂತಾರೆ. ಆದರೆ ಇಲ್ಲದೇ ಇದ್ದಂಥವ್ರು ಏನು ಮಾಡ್ತಾರೆ, ಆಟೋಕ್ಕೆ ಮುನ್ನೂರು ನಾನ್ನೂರು ಕೊಟ್ಟು ಬರ್ತಕ್ಕಂಥ ಸಂದರ್ಭ ಉದ್ಭವ ಆಗಿದೆ. ಅದಕ್ಕೆ ಇವತ್ತು ಮನವಿ ಕೊಟ್ಟಿದ್ದೀವಿ K S R T C depot ಮ್ಯಾನೇಜರಿಗೆ ಹಾಗೂ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ನ ಸಬ್ ಇನ್ಸ್ಪೆಕ್ಟ್ರಿಗೆ ಹಾಗೂ ತಹಸೀಲ್ದಾರರಿಗೆ ಮನವಿ ಕೊಟ್ಟಿದ್ದೀವಿ. ಈ ಮನವಿಗೆ ಸಂದ ಸ್ಪಂದಿಸಿ ಗ್ರಾ ರಾಜ್ಯ ಸರ್ಕಾರ ಹಾಗೂ ಈ ಜಿಲ್ಲಾಡಳಿತ ಸ್ಪಂದಿಸಿ ಹ್ಯಾಂಡ್ ಪೋಸ್ಟಿಂದ ಮುಗುಳುವಳ್ಳಿವರೆಗೆ ಒಂದು ನಗರ ಸಾರಿಗೆಯನ್ನು ಬಿಟ್ಟರೆ ಭಾಳ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ನಿಮಗೆ ಕೇಳ್ಕೊಂತೀನಿ ಅಂತ ಹೇಳ್ತೀನಿ.